ಎರಡು ಫೇಸ್ಬುಕ್ ಪೇಜ್ಗಳು ನಿಮ್ಮನ್ನು ಫಾಲೋ ಮಾಡ್ತಿರೋ ಗೂಂಡಾಗಿರಿಗೆ ಗೂಂಡಾಗಿರಿಯಿಂದಲೇ ಉತ್ತರ ಕೊಡ್ತೀವಿ ಅಂತ ಹಾಕಿದ್ದಾರೆ. ಅವ್ರಿಗೆ ಏನು ಹೇಳ್ಬೋದು?
ಗುಂಡಾಗಿರಿಗೆ ಕಾನೂನಿನ ಮೂಲಕ ಉತ್ತರ ಕೊಡಬೇಕು. ಗುಂಡಾಗಿರಿಗೆ ಗುಂಡಾಗಿರಿ ಉತ್ತರ ಆದರೆ ನಮಗೂ ಬೇರೆಯವರಿಗೂ ವ್ಯತ್ಯಾಸ ಇರೋದಿಲ್ಲ. ಆದರೆ ಕಾನೂನಿನ ಮೂಲಕ ಉತ್ತರ ಕೊಡಬೇಕು. ನಾವು ಬೇರೆಯವ್ರ ರೀತಿನಲ್ಲಿ ಆಲೋಚನೆ ಮಾಡಬಾರ್ದು. ಯಾರೋ ಒಬ್ಬರು ಸಚಿವರು ಹೇಳ್ತಾ ಇದ್ರು, ಇದು ಅವ್ರ ಏರಿಯಾ, ಬದುಕಿ ಬಂದಿದ್ದೇ ಪುಣ್ಯ ಅಂತ ಹೇಳ್ತಾ ಇದ್ರು. ಅಂದರೆ ಏನು ಏನು ತಿಳ್ಕೊಂಡಿದ್ದಾರೆ ಇವರು? ಅಂದರೆ ಕಾನೂನು ಮೀರ್ದಾರ ಅವರು. ಬದುಕಿ ಬಂದಿದ್ದೇ ಪುಣ್ಯ ಅಂದರೆ ಇವರು ಅವ್ರ ಮನ ಮನಸ್ಥಿತಿ ಹೇಗಿದೆ? ರಿಪ್ ಅಂದರೆ ಇವರು ಯಾವ ರಿಪಬ್ಲಿಕ್ ಮಾಡಕ್ಕೆ, ಬನಾನಾ ರಿಪಬ್ಲಿಕ್ ರಿಪಬ್ಲಿಕ್ ಮಾಡಕ್ಕೆ ಹೊಟ್ಟಿದ್ದಾರೆ ಕರ್ನಾಟಕನ? ಇಂಥವ್ರ ಕೈಗೆ ಅಧಿಕಾರದ ಚುಕ್ಕಾಣಿ ಸಿಕ್ಕಿದ್ರೆ ಏನು ಪರಿಸ್ಥಿತಿ ಬಂದ್ಬಿಡ್ಬೋದು, ರಾಜ್ಯದ ಪರಿಸ್ಥಿತಿ?
CT Ravi ಅವರು ವಾಪಸ್ ಬೆಳಗಾವಿಗೆ ಹೋಗ್ಬಾರ್ದು ಅನ್ನೋ ತರ,
ಇನ್ನೊಂದು ಇನ್ ಇನ್ನೊಂದು ಬನಾನಾ ರಿಪಬ್ಲಿಕಾ?
CT Ravi ಅವರು ವಾಪಸ್ ಬೆಳಗಾವಿಗೆ ಹೋಗ್ಬಾರ್ದು.
ಅಂದ್ರೆ ನೇರವಾಗಿ ಹೇಳಿ ಎಚ್ಚರಿಸಿ ಎಚ್ಚರಿಸಿದ್ರ ಸರ್, ಇನ್ನೊಂದ್ಸರಿ ಬೆಳಗಾವಿಗೆ ನೀವು ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಏನಾದ್ರು ನಿಮ್ಗೆ ಎಚ್ಚರಿಕೆ ಕೊಟ್ರ ಸರ್?
ಅವ್ರ ಅಟ್ಯಾಕ್ ರೀತಿ.
ನೋಡಿ ನೋಡಿ ಮನುಷ್ಯನಿಗೆ ಹುಟ್ಟು ಒಮ್ಮೆ, ಸಾವು ಒಮ್ಮೆ. ಭಗವಂತ ಆಯುಸ್ಸನ್ನು ಬರೆದಿರ್ತಾನೆ. ಏನೇನು ಪುಣ್ಯ, ನಾವು ಪ್ರಯತ್ನ ಅಷ್ಟೇ ನಮ್ದಿರೋದು, ಉಳಿದಿದ್ದೆಲ್ಲ ಭಗವಂತ ಕೊಡೋದು. ಅವಕ್ಕೆಲ್ಲ ಹೆದರಿ ರಾಜಕಾರಣ ಮಾಡೋದಾಗಿದ್ರೆ, ಅದು ಹೆದರಿ ಸಾರ್ವಜನಿಕ ಜೀವನ ಮಾಡೋದಾಗಿದ್ರೆ, ನನಗೆ ಗೊತ್ತಿರೋ ಪ್ರಕಾರ ಮೂವತ್ತೆರಡು ವರ್ಷದ ಹಿಂದೆನೆ ನಾವು ಅಯೋಧ್ಯೆ ಹೋರಾಟ ಮಾಡ್ತಿದ್ದ ಸಂದರ್ಭದಲ್ಲೇ ಕೆಲವರು ನಮ್ಮ ತಲೆಗೆ ಬೆಲೆ ಕಟ್ಟಿದ್ರು. ದೇವರು ಆಯಸ್ಸು ಕೊಟ್ಟ, ಅಧಿಕಾರನೂ ಕೊಟ್ಟ, ನಿಮ್ಮಂಥವ್ರ ಸ್ನೇಹನೂ ಕೊಟ್ಟ.
ಸರ್, ಕೊನೆಯದಾಗಿ ಚಿಕ್ಕಮಗಳೂರು ಬಂದು ಕರೆ ಕೊಟ್ಟಿದ್ರು ನಿಮ್ಮ ಒಂದು ಬಂಧನ ವಿಚಾರ. ಜೊತೆಗೆ ನಿಮ್ಮ ಧರ್ಮಪತ್ನಿಯವರು ನಿಮ್ಮ ಪರ ನಿಂತ್ಕೊಂಡು, ನಮ್ಮ ಅವರು ಆರ್ ಎಸ್ ಎಸ್ ಸಿದ್ಧಾಂತದಿಂದ ಬಂದಂಥವ್ರು, ಆ ಥರ ಹೇಳಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ.
ಈಗ ನೋಡಿ, ನಮಗೆ ನಾನು ಎಲ್ಲದಕ್ಕೂ ನಾಳೆ ಉತ್ತರ ಕೊಡೋಣ ಅಂತಿದ್ದೆ. ನಾನು ಹೇಗೆ ಅನ್ನೋದನ್ನು ಚಿಕ್ಕಮಗಳೂರು ಜನರನ್ನು ಕೇಳಿ, ಉಳಿದವ್ರು ಹೇಗೆ ಅನ್ನೋದು ಅವ್ರ ಊರು ಜನರನ್ನೇ ಕೇಳಿ.
ಓಕೆನಾ?
ಅವರವರು ಅವ್ರವ್ರ ಊರಿನ ಜನರನ್ನೇ ನೀವು ಕೇಳಿದ್ರೆ ಅವ್ರ ಬಗ್ಗೆನೂ ಹೇಳ್ತಾರೆ, ನಾನು ಹೇಗೆ ಅಂತ ಚಿಕ್ಕಮಗಳೂರು ಜನರು ಹೇಳ್ತಾರೆ.